ಹೇ ಗೈಸ್, ಹಾಯ್ ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತಹ ಕಾರಣ ಏನಪ್ಪಾ ಅಂದ್ರೆ, ಅಜಯ್ ರಾವ್ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಒಬ್ಬ ಒಳ್ಳೆ ನಟ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಇದೀಗ ಆತನದೇ ಆದಂತ ಯುದ್ಧಕಾಂಡ ಸಿನಿಮಾ ರಿಲೀಸ್ ಆಗ್ತಿರುವಂತದ್ದು ಏಪ್ರಿಲ್ 18ನೇ ತಾರೀಕೆ. ಅಂದ್ರೆ ಇದೇ ತಿಂಗಳು ಏಪ್ರಿಲ್ 18ಕ್ಕೆ ಆ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ರಿಲೀಸ್ ಆಗೋದಕ್ಕಿಂತ ಮುಂಚೆನೆ ಇದೀಗ ಅಜಯ್ ರಾವ್ ಅವರು ಪ್ರಮೋಷನ್ ವಿಚಾರವಾಗಿ ಒಂದಷ್ಟು ಚಾನೆಲ್ಸ್ ಗಳಿಗೆ, ನ್ಯೂಸ್ ಚಾನೆಲ್ಸ್ ಗಳಿಗೆ, ಇಂಡಿವಿಜುವಲ್ ಕ್ರಿಯೇಟರ್ಸ್ ಗಳಿಗೆ, ಸೆಲೆಬ್ರಿಟಿ ಕ್ರಿಯೇಟರ್ಸ್ ಗಳಿಗೆ ಇದೀಗ ಇಂಟರ್ವ್ಯೂನ ಕೊಡ್ತಿರುವಂತದ್ದು. ಈ ಒಂದು ಇಂಟರ್ವ್ಯೂ ಕೊಡುವಂತ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳ ಬಗ್ಗೆ ಅಜಯ್ ಅವರು ಸೂಕ್ಷ್ಮವಾಗಿ ಮುಕ್ತವಾಗಿ ಹಂಚ್ಕೊಂಡಿರುವಂತದ್ದು. ಸಾಲದ ಬಗ್ಗೆ ಆಗಿರ್ಬೋದು, ಯಶ್ ಅವರ ಬಗ್ಗೆ ಆಗಿರ್ಬೋದು, ಮತ್ತೆ ರವಿಚಂದ್ರನ್ ಅವರ ಪ್ರೇರಣೆ ಬಗ್ಗೆ ಆಗಿರ್ಬೋದು. ಸೊ ಇನ್ನಿತರ ಬಗ್ಗೆ ಅಜಯ್ ಅವರು ಮುಕ್ತವಾಗಿ ಹಂಚ್ಕೊಂಡಿದ್ದಾರೆ. ಅದರಲ್ಲಿ ಪ್ರಾಮುಖ್ಯತೆ ಹೊಂದಿರುವಂತದ್ದು ಏನಪ್ಪಾ ಅಂದ್ರೆ, ಅಜಯ್ ರಾವ್ ಅವರು ಈ ಒಂದು ಸಿನಿಮಾ ಮಾಡೋದಕ್ಕೆ ಎಷ್ಟು ಸಾಲನ ಮಾಡ್ಕೊಂಡಿದ್ದಾರೆ ಅಂತ. ಸೊ ಈ ಒಂದು ವಿಚಾರದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾತಾಡೋಣ ಅಂತ ಹೇಳ್ತಾ, ವಿಡಿಯೋ ಏನಾದ್ರು ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು ಫೇಸ್ಬುಕ್ ಅಲ್ಲಿ ಆದ್ರೂ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋ ನಾಶ ಮಾಡೋಣ. ಹೌದು, ಅಜಯ್ ರಾವ್ ಅವರು ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಕೆಲವು ವರ್ಷಗಳ ಹಿಂದೆ ಆತ ಕೊಟ್ಟಂತ ಸಿನಿಮಾಗಳೆಲ್ಲ ಸೂಪರ್ ಹಿಟ್ ಮತ್ತೆ ಹಿಟ್ ಲಿಸ್ಟ್ ಗೆ ಸೇರಿರುತ್ತೆ. ಸೊ ಇದೀಗ ಆತನ ಮಾರ್ಕೆಟಿಂಗ್ ಸ್ವಲ್ಪ ಡೌನ್ ಆಗಿರುವಂತ ಕಾರಣದಿಂದ ಮತ್ತೆ ಸಿನಿಮಾಗಳು ಕೈಯಲ್ಲಿ ಕಡಿಮೆ ಇರುವಂತ ಕಾರಣದಿಂದ ಜನಗಳು ಆತನನ್ನ ಮರೆದಿರುವಂತ ಚಾನ್ಸಸ್ ಒಂದಷ್ಟು ಇದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಇದೇ ಒಂದು ಸಂದರ್ಭದಲ್ಲಿ ಯುದ್ಧಕಾಂಡ ಸಿನಿಮಾ ಪ್ರಮೋಷನ್ಗೋಸ್ಕರ ಒಂದಷ್ಟು ಚಾನೆಲ್ಸ್ ಗಳಿಗೆ ಇಂಟರ್ವ್ಯೂ ಕೊಡ್ತಾ ಇದ್ದಾರೆ. ಇಂಟರ್ವ್ಯೂ ಕೊಡದಿರುವಂತ ಸಂದರ್ಭದಲ್ಲಿ ಆತ ಕೊಟ್ಟಂತ ಒಂದಷ್ಟು ಮಾಹಿತಿ ಮತ್ತೆ ಆತ ಕೊಟ್ಟಂತ ಫೀಡ್ಬ್ಯಾಕ್, ಆತನ ಕಷ್ಟಗಳ ಬಗ್ಗೆ ಮತ್ತೆ ಆತ ನಡೆದು ಬಂದಂತ ದಾರಿಗಳ ಬಗ್ಗೆ, ಯಶ್ ಬಗ್ಗೆ ಆಗಿರ್ಬೋದು, ರವಿಚಂದ್ರನ್ ಬಗ್ಗೆ ಆಗಿರ್ಬೋದು, ಸ್ವಲ್ಪ ಇನ್ಸ್ಪೈರ್ ಮಾಡುತ್ತೆ. ನೋಡಿದಂತ ಜನಗಳಿಗೆಲ್ಲ ಇನ್ಸ್ಪೈರ್ ಮಾಡುತ್ತೆ. ಒಂದು ಆತ ಇವಾಗ ಏನಾದ್ರು ಹೋಪ್ ಬಿಟ್ರೆ ಆತ ಬೀಳುವಂತ ಚಾನ್ಸಸ್ 100% ಇದೆ. ಅದೇ ಹೋಪ್ ನ ಇಟ್ಕೊಂಡು ಆತ ಕೆಲಸಗಳನ್ನ ಮಾಡಿದ್ರೆ ಗುರಿ ಮುಟ್ಟುವಂತ ಚಾನ್ಸಸ್ 100% ಇದೆ ಅಂತ ಸ್ವತಃ ಈತನ ಮಾತಾಡುವಂತ ಶೈಲಿಲೆ ನಮ್ಗೆ ಗೊತ್ತಾಗುತ್ತೆ. ಸೊ ಇದೇ ಒಂದು ಉದಾಹರಣೆಯಾಗಿ ಯಶ್ ಅವರನ್ನ ಅಜಯ್ ಅವರು ತಗೊಂತಾರೆ. ಏನಪ್ಪಾ ಅಂದ್ರೆ, ನಮ್ಮೆಲ್ರಿಗೂ ಗೊತ್ತಿದೆ ಯಶ್ ಅವರು ಯಾವ ರೀತಿ ಬೆಂಗಳೂರಿಗೆ ಹಣ ಇಲ್ಲದೆ ಬಂದ್ರು, ಮತ್ತೆ ಯಾವ ರೀತಿ ಆಕ್ಟಿಂಗ್ ಕ್ಲಾಸ್ಗೆ ಸೇರಿದ್ರು, ಮತ್ತೆ ಯಾವ ರೀತಿ ಸಿನಿಮಾ ಚಾನ್ಸ್ ಸಿಕ್ತು, ಸೀರಿಯಲ್ ಚಾನ್ಸ್ ಸಿಕ್ತು, ಹೇಗೆ ಇಲ್ಲಿವರೆಗೂ ಬೆಳ್ಕೊಂಬಂದ್ರು, ಪ್ರತಿಯೊಂದನ್ನು ಕೂಡ ಅಜಯ್ ಅವರು ಒಂದು ಚಿಕ್ಕ ಉದಾಹರಣೆಯಾಗಿ ಯಶ್ ಅವ್ರನ್ನ ಇಟ್ಕೊಂತಾರೆ. ಮತ್ತೆ ಆತ ನಂಗೆ ಆಪ್ತ ಅಂತಾನು ಕೂಡ ಹೇಳ್ಕೊಂತಾರೆ. ಮತ್ತೆ ಈಗ ಸಿನಿಮಾಗಳು ಕಡಿಮೆ ಇರುವಂತ ಕಾರಣದಿಂದ ಮತ್ತೆ ಆತನಿಗೆ ಮಾರ್ಕೆಟಿಂಗ್ ಡೌನ್ ಆಗಿರುವಂತ ಕಾರಣದಿಂದ ರವಿಚಂದ್ರನ್ ಅವ್ರನ್ನ ಈ ಒಂದು ವಿಷಯಕ್ಕೆ ಹೇಳ್ಕೊಂತಾರೆ. ಏನಪ್ಪಾ ಅಂದ್ರೆ, ನಿಮ್ಮೆಲ್ರಿಗೂ ಗೊತ್ತೇ ಇದೆ ರವಿಚಂದ್ರನ್ ಅವರ ಪ್ಯಾಷನ್ ಎಷ್ಟು ಮಟ್ಟಿಗಿದೆ ಸಿನಿಮಾದಲ್ಲಿ. ಆತ ಸಿನಿಮಾಗಳು ಓಡಿಲ್ಲ ಅಂತ ಹೇಳಿದ್ರು ಕೂಡ ಆತನದೇ ಇನ್ವೆಸ್ಟ್ಮೆಂಟ್ ಮಾಡಿ ಸಿನಿಮಾಗಳನ್ನ ಮಾಡಿದ್ದು ಕೂಡ ಉಂಟು. ಪ್ರೇಮಲೋಕ ಆಗಿರ್ಬೋದು, ಮತ್ತೆ ಸೊ ಇನ್ನಿತರ ಎಕ್ಸಾಂಪಲ್ಸ್ ಕೂಡ ಇದೀಗ ಅಜಯ್ ಅವರು ತಗೊಂಡಿರುವಂತದ್ದು ಸ್ವಲ್ಪ ಮೋಟಿವೇಟ್ ಮಾಡ್ಕೊಳ್ಳೋದಕ್ಕೆ ಮತ್ತೆ ಈ ಒಂದು ಕಷ್ಟಗಳ ದಾರಿನ ಯಾವ ರೀತಿ ನಾನು ಸಾಕುವಂತ ಬಂದೆ ಅಂತ ಕೂಡ ಇಲ್ಲಿ ಅಜಯ್ ಅವರು ತಿಳಿಸಿರುವಂತದ್ದು. ಮತ್ತೆ 3 ವರ್ಷಗಳ ಹಿಂದೆ ನಿಮ್ಮೆಲ್ರಿಗೂ ಗೊತ್ತೇ ಇದೆ ಅಜಯ್ ಅವರ ಪರಿಸ್ಥಿತಿ ಯಾವ ರೀತಿ ಇತ್ತು ಅಂತ, ಡೈವರ್ಸ್ ವಿಚಾರವಾಗಿರ್ಬೋದು ಮತ್ತೆ ಇನ್ನಿತರ ನೆಗೆಟಿವ್ ಪಾಯಿಂಟ್ಸ್ ಗಳಿಗೆ ಆತ 3 ವರ್ಷಗಳ ಹಿಂದೆ ಗುರಿ ಮಾಡಿದ್ರು. ಸೊ ಇದೀಗ 3 ವರ್ಷಗಳ ನಂತರ ಮತ್ತೆ ಇದೇ ಒಂದು ಸ್ಥಾನದಲ್ಲಿ ಅಜಯ್ ಅವರು ಪಾಸಿಟಿವ್ ವಿಚಾರಗಳಿಗೆ ಗುರಿ ಆಗ್ತಿರುವಂತದ್ದು ನಮ್ಗೆ ಒಂದು ಖುಷಿ ವಿಚಾರ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಕೊನೆಯದಾಗಿ ಅಜಯ್ ರಾವ್ ಮಾಡಿರುವಂತ ಸಾಲದ ವಿಚಾರವಾಗಿ ಬಂದ್ರೆ, ಹೌದು, ಅಜಯ್ ರಾವ್ ಅವರು ಈ ಒಂದು ಇಂಟರ್ವ್ಯೂ ಅಲ್ಲಿ ಹೇಳ್ಕೊಂಡಿರುವಂತದ್ದು ಏನಪ್ಪಾ ಅಂದ್ರೆ, ನಾನು ಈ ಒಂದು ಸಿನಿಮಾ ಮಾಡೋದಕ್ಕೆ ಅನೇಕ ಸಾಲ ಮಾಡಿದೀನಿ, ಮತ್ತೆ ಬರೀ ಲಕ್ಷಗಳಲ್ಲ ನಾನು ಕೋಟಿಗಳಲ್ಲಿ ಸಾಲನ ಮಾಡ್ಕೊಂಡಿದ್ದೀನಿ ಅಂತ ಸ್ವತಃ ಅಜಯ್ ರಾವ್ ಅವರೇ ಹೇಳ್ಕೊಂಡಿರುವಂತದ್ದು. ಮತ್ತೆ ಈಗ್ಲೂ ಕೂಡ ಬಡ್ಡಿನ ಕಟ್ತಾ ಇದ್ದೀನಿ ಅಂತ ಕೂಡ ಅಜಯ್ ರಾವ್ ಅವರು ಹೇಳ್ಕೊಂಡಿರುವಂತದ್ದು. ಎಷ್ಟು ಸಾಲ ಮಾಡಿದೀನಿ ಅಂತ ಹೇಳೋದಕ್ಕಾಗಲ್ಲ ಅಂತಾನು ಕೂಡ ಅಜಯ್ ರಾವ್ ಅವರು ಪರ್ಟಿಕ್ಯುಲರ್ ಆಗಿ ಒಂದು ಮಾತನ್ನ ಹೇಳಿರುವಂತದ್ದು. ಮತ್ತೆ ಎಷ್ಟು ಸಾಲ ಮಾಡಿದೀನಿ ಅಂತ ಸೋಷಿಯಲ್ ಮೀಡಿಯಾದ ಮುಂದೆ ಇಟ್ರೆ ತಪ್ಪಾಗುತ್ತೆ ಅಂತಾನು ಕೂಡ ಈ ಒಂದು ಗಮನದಲ್ಲಿ ಇಟ್ಕೊಂಡು ಅಜಯ್ ರಾವ್ ಅವರು ಈ ಒಂದು ಸಾಲದ ವಿಚಾರವಾಗಿ ಅಂದ್ರೆ ಅಮೌಂಟ್, ಅಪ್ರಾಕ್ಸಿಮೇಟ್ ಅಮೌಂಟ್ ಎಷ್ಟು ಅಂತ ಹೇಳೋದಕ್ಕೋಗಿಲ್ಲ. ಬಟ್ ಇಲ್ಲಿ ಹೇಳಿರುವಂತದ್ದು ಏನಪ್ಪಾ ಅಂದ್ರೆ ಕೋಟಿಗಟ್ಟಲೆ ಸಾಲ ಮಾಡಿದೀನಿ ಅಂತ ಸೂಕ್ಷ್ಮವಾಗಿ ಇಲ್ಲಿ ಹೇಳಿರುವಂತದ್ದು. ಮತ್ತೆ ಸೊ ನನ್ಗೆ ಸಿನಿಮಾ ಮಾಡೋದು ಬರೀ ಕಾಸಿನ ವಿಚಾರವಾಗಿ ಅಲ್ಲ, ಜನ ನನ್ನನ್ನ ನಾನು ಸಿನಿಮಾ ಮಾಡ್ತಿದ್ದೀನಿ ಅಂದ್ರೆ ಅವ್ರಿಗೆ ಸ್ಯಾಟಿಸ್ಫೈ ಆಗ್ಬೇಕು. ಸೊ ಈ ಒಂದು ಕ್ಯಾರೆಕ್ಟರ್ನ ಅವರು ಅಥವಾ ಪರ್ಫೆಕ್ಟ್ ಆಗಿ ಮಾಡಿದೇನೆ ಅಂತ ನನ್ಗೆ ಕಿವಿಗೆ ಬಿದ್ರೆ ನನ್ಗೆ ಅದೊಂಥರ ಸ್ಯಾಟಿಸ್ಫೈ ಆಗುತ್ತೆ ಅಂತ ಕೂಡ ಅಜಯ್ ಅವರು ಹೇಳ್ಕೊಂಡಿರುವಂತದ್ದು. ಮತ್ತೆ ನನ್ಗೆ ದುಡ್ಡು ಇವಾಗ ಬರುತ್ತೆ, ನಾಳೆ ಹೋಗುತ್ತೆ, ಇಲ್ಲಾಂದ್ರೆ ಇವಾಗ ಹೋಗುತ್ತೆ ನಾಳೆ ಬರುತ್ತೆ, ನನ್ಗೆ ದುಡ್ಡಿನ ಪ್ರಶ್ನೆ ಅಲ್ಲ, ನನ್ಗೆ ಸಿನಿಮಾ ಪ್ರಶ್ನೆ ಅಷ್ಟೇ. ನನ್ನ ಪ್ಯಾಷನ್ ಇರೋದು ಸಿನಿಮಾದ ಬಗ್ಗೆ. ನನ್ಗೆ ಈ ಒಂದು ಸಿನಿಮಾ ಫೀಲ್ಡ್ ಬಿಟ್ರೆ ಬೇರೆ ಫೀಲ್ಡ್ ನನ್ಗೆ ಯಾವ್ದು ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ನಾನು ಸಿನಿಮಾ ಫೀಲ್ಡ್ ನಲ್ಲಿ ವರ್ಕ್ ಮಾಡ್ತೀನಿ, ವರ್ಕ್ ಮಾಡೇ ಮಾಡ್ತೀನಿ ಅಂತ ಕೂಡ ಅಜಯ್ ಅವರು ಸೂಕ್ಷ್ಮವಾಗಿ ಮತ್ತೆ ಈ ಒಂದು ಸ್ಪಷ್ಟತೆಯಾಗಿ ಈ ಒಂದು ಉತ್ತರನ ಅಜಯ್ ಅವರು ಕೊಟ್ಟಿರುವಂತದ್ದು. ಪ್ರಬಲ್ವಿ ನಾನು ಸಿನಿಮಾ ಫೀಲ್ಡ್ ನ ಬಿಟ್ರೆ ಬೇರೆ ಬೇರೆ ಕೆಲಸಗಳು ಕೂಡ ಇದೆ, ನಾನು ಊಬರ್ ಓಡಿಸ್ತೀನಿ. ಸೊ ಈ ಒಂದು ವಿಷಯಗಳ ಬಗ್ಗೆನೂ ಕೂಡ ಅಜಯ್ ಅವರು ಮಾತಾಡ್ಕೊಂಡಿರುವಂತದ್ದು. ಅಂದ್ರೆ ಕೆಲ್ಸ ಅಂತ ಬಂದ್ರೆ ಇದೇ ಕೆಲಸ ಮಾಡ್ಬೇಕು ಅಂತಲ್ಲ, ಕೆಲ್ಸ ಅಂದ್ರೆ ಯಾವ ಕೆಲ್ಸನಾದ್ರೂ ಮಾಡ್ಬೋದು, ಬಟ್ ನಮ್ಮ ಕೆಲ್ಸನ ನಾವು ಪ್ರೀತಿಸ್ಬೇಕು ಅಂತನೂ ಕೂಡ ಈ ಒಂದು ಚಿಕ್ಕ ಉದಾಹರಣೆಯಾಗಿ ಅಜಯ್ ಅವರು ನೀಡಿರುವಂತದ್ದು. ಸೊ ಅದೇ ಸಾಲದ ವಿಚಾರವಾಗಿ ಇದೀಗ ಅಜಯ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ ನಲ್ಲಿ ಇರುವಂತದ್ದು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಆದಷ್ಟು ಬೇಗ ಈ ಒಂದು ಯುದ್ಧಕಾಂಡ ಮೂವಿ ಸಕ್ಸಸ್ ನ ಕಾಣಲಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.